ಸಮಾನ ಮನಸ್ಕರ ಸಭೆಯನ್ನ ಮಾಡಿ ಒಂದು ನಿರ್ಣಯನ ಮಾಡಿದ್ದಾರೆ ಮತ್ತು ದ್ವಾರಕಾನಾಥ್ ಅವರು ಆ ಸಭೆಯಲ್ಲಿ ಮಾತಾಡಿದ್ದಾರೆ ಸರ್. ಏನು ಧರ್ಮಸ್ಥಳದ ಹುಂಡಿಯ ಅಲ್ಲಿ ಬರುವಂತ ಹಣ ಇದೆ, ಅದಕ್ಕೆ ಲೆಕ್ಕ ಕೊಡಬೇಕು, ಲೆಕ್ಕ ಕೇಳಬೇಕು ಅಂತಂದೇಳಿ.
ನೋಡಿ, ಧರ್ಮಸ್ಥಳ ಸುಮಾರು ಹಳೆಯ ಇವತ್ತಿನದಲ್ಲ, ಅದು ಸುಮಾರು 800 ವರ್ಷಗಳ ಹಿಂದಿನಿಂದ ಬಂದಿರುವಂಥ ಒಂದು ಕ್ಷೇತ್ರ. ಧಾರ್ಮಿಕ ಕ್ಷೇತ್ರವನ್ನು ಯಾರು ಅದನ್ನು ಅಭಿವೃದ್ಧಿ ಪಡಿಸಿಕೊಂಡು ಬಂದಿದ್ದಾರೆ, ಅವರ ಒಂದು ಸ್ವಂತ ಇದರಲ್ಲಿ ಇವತ್ತು ಕಾರ್ಯಕ್ರಮವನ್ನು ಮಾಡ್ಕೊಂಡು ಬಂದಿದ್ದಾರೆ. ಏನೋ ಇತ್ತೀಚಿನ ದಿನದಲ್ಲಿ ಕೆಲವು ಘಟನೆಗಳು ಬಂದ ಮೇಲೆ, ಸೌಜನ್ಯ ಘಟನೆ ಆದ ನಂತರ ಕೆಲವು ದುಷ್ಟಶಕ್ತಿಗಳಿಂದ ಬೇರೆ ಬೇರೆ ಇದರಲ್ಲಿ ಸ್ವಲ್ಪ ಕ್ಷೇತ್ರದ ಮೇಲೆ ಅಟ್ಯಾಕ್ ಮಾಡುವಂಥ ಕೆಲಸ ಆಗಿದೆ. ಹಾಗಂತ ಹೇಳಿ ಧರ್ಮಸ್ಥಳದ ಹುಂಡಿಯ ದುಡ್ಡನ್ನು ಕೇಳ್ತಾರೆ ಅಂದ್ರೆ ಅದು ಏನು ಹೇಳ್ಬೇಕಾಗತ್ತೆ ನಾನು? ಯಾಕೆ ಇವ್ರ ಮನೆದದು ಭಕ್ತಾದಿಗಳು ಕ್ಷೇತ್ರ ಕೊಟ್ಟಿದ್ದಾರೆ, ಕ್ಷೇತ್ರದ ಅವ್ರು ಏನು ಮಾಡ್ಬೇಕು ಅವ್ರು ಮಾಡ್ಕೊಳ್ತಾರೆ, ಅವ್ರಿಗೆ ಬಿಟ್ಟಿದ್ದದು. ಅದನ್ನು ಸರ್ಕಾರ ಕೊಡಬೇಕು ಅನ್ನೋದಿಲ್ಲ. ಅದು ಸರ್ಕಾರ ಕೊಡ್ಬೇಕಂದ್ರೆ ಅದು ಮುಜರಾಯಿ ಮಾಡ್ಬೇಕಾಗತ್ತೆ. ಮುಜರಾಯಿ ಮಾಡುವಂಥದ್ದು ಪ್ರಶ್ನೆನೇ ಇಲ್ಲ ಅದೆಲ್ಲ. ಹಾಗಾಗಿ ಇದು ಧರ್ಮಸ್ಥಳ ಕ್ಷೇತ್ರ ಇವತ್ತು ವೀರೇಂದ್ರ ಹೆಗ್ಗಡೆ ಅವರು ಸ್ಥಾಪನೆ ಮಾಡಿರುವ, ಅವ್ರ ಕುಟುಂಬ ಸ್ಥಾಪನೆ ಮಾಡಿರುವಂಥ ಇವತ್ತು ಆ ಕ್ಷೇತ್ರ. ಹಾಗಾಗಿ ಇಲ್ಲಿ ಸುಮ್ಮನೆ ಈ ಬೇರೆ ಬೇರೆ ಇದರವರು ಬಂದು ತಮ್ಮ ಮಾತಿನ ಮೂಲಕ ಧರ್ಮಸ್ಥಳಕ್ಕೆ ಹಾನಿ ಮಾಡುವಂಥದ್ದನ್ನ ನಾನಂತೂ ಸಹಿಸೋಕೆ ಸಾಧ್ಯನೇ ಇಲ್ಲ ಬಂಧುಗಳೇ. ಇದು ಆಗೋದಿಲ್ಲ ಯಾವ ಕಾರಣಕ್ಕೂ. ಅವರ ಹುಂಡಿಗೆ ಬಂದಿರುವ ಹಣವನ್ನು ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಅವರ ಸಂಸ್ಥೆಗೆ, ಅವರ ಏನು ಅವ್ರದ್ದು ದೇವಸ್ಥಾನ ಕಮಿಟಿ ಇದೆ, ಅದಕ್ಕೆ ಹೋಗಿರುತ್ತೆ. ಹಾಗಾದರೆ ಈ ನಾಡಿನಲ್ಲಿರುವಂಥ ಭಾಳಷ್ಟು ದೇವಸ್ಥಾನಗಳಿದಾವೆ, ಹುಂಡಿ ಹಣವನ್ನು ಇವ್ರು ಯಾರು ಕೇಳಿದಾರಾ? ಯಾರು ಕೇಳಿದ್ದಾರೆ? ಆದರೆ ಕೇಳಿದ್ರು ಒಬ್ಬರು ಮಾತ್ರ ಮಾಡಿದ್ದು, ಯಾರೋ ಈ ಯಡಿಯೂರಪ್ಪ ಮಕ್ಕಳು ಮಾತ್ರ ಸಿಗಂದೂರು ದೇವಸ್ಥಾನ ಹುಂಡಿನ ಸರ್ಕಾರಕ್ಕೆ ಬರೆದ್ರು ಪಾಪಿಗಳೆಲ್ಲ ಸೇರ್ಕೊಂಡು. ಅಂದರೆ ಇವ್ರು ಎಂಥವ್ರು ಇದ್ದಾರೆ ನೋಡಿ. ಒಂದು ಹಿಂದುಳಿದ ವರ್ಗದ ದೇವಸ್ಥಾನನೂ ಸಹ BJPಯವರು ಮುಜರಾಯಿ ಬರೀರಿ, ಅದು ಆ ಹುಂಡಿಯನ್ನು ಸರ್ಕಾರಕ್ಕೆ ಬರೀರಿ ಅಂತ ಹೇಳೋರು ಯಡಿಯೂರಪ್ಪ ಮಕ್ಕಳು ಮಾಡಿದ್ದಾರೆ. ಅಂದರೆ ಇದೆಲ್ಲ ಏನಾಗುತ್ತೆ ಅಂದರೆ ಅವರಿಗೂ ಗೊತ್ತಾಗಬೇಕು, ಇವೆಲ್ಲ ಅವರು ಮಾಡಿದ್ದಾರೆ. ಹಾಗಾಗಿ ಈ ಥರ ಯಾವುದೇ ದೇವಸ್ಥಾನ ಇರಲಿ, ಅವರ ವ್ಯಾಪ್ತಿ ಬರುವಂಥ ದೇವಸ್ಥಾನಗಳನ್ನು ಅವ್ರು ಬೆಳೆಸಿರ್ತಾರೆ, ಅವ್ರು ಕಟ್ಟಿರ್ತಾರೆ. ಅವ್ರು ಮುಂದೆ ಏನು ಮಾಡಬೇಕು, ಎಜುಕೇಷನ್ನು ಇನ್ನೊಂದು. ಇವತ್ತು ಧರ್ಮಸ್ಥಳದ ಹೆಗ್ಡೆಯವರೇ ಸುಮ್ಮನೆ ಕೂತಿದ್ದಾರಾ? ಬೇಕಾದಷ್ಟು ವಿದ್ಯಾಕ್ಷೇತ್ರಗಳನ್ನು ಮಾಡಿದ್ದಾರೆ, ಗ್ರಾಮೀಣ ಅಭಿವೃದ್ಧಿ ಅಂತ ಮಾಡಿ ಇಡೀ ರಾಜ್ಯದಲ್ಲಿ ಇವತ್ತು ಹೊಸ ಕ್ರಾಂತಿ ಮಾಡಿದ್ದಾರೆ. ಇವೆಲ್ಲ ಅವರು ನಡೆಸುವಂಥ ಕಾರ್ಯಕ್ಕೆ ಅಡ್ಡಿ ಹಾಕುವಂಥ ಪ್ರಶ್ನೆ ಬರೋದಿಲ್ಲ. ನಾವಂತೂ ಅದು ಬಿಟ್ಕೊಡೋ ಪ್ರಶ್ನೆಯೇ ಇಲ್ಲ. ಅವ್ನು ಯಾರು ಮಾತಾಡಿದ್ರೆ ಅದು ವಾಪಸ್ ತಗೋಬೇಕಂತ ನಾನು ಇವತ್ತು ಹೇಳ್ತೀನಿ, ಯಾರೇ ಇರಲಿ.
ಅಲ್ಲ, ಇದಕ್ಕೆ ಧರ್ಮಸ್ಥಳಕ್ಕೆ ಹೋಗ್ತೀರಾ ಅಥವಾ?
ಧರ್ಮಸ್ಥಳಕ್ಕೆ ಹೋಗ್ಬೇಕು, ನಾವು ಹೋಗ್ತೀವಿ, ಹೋಗಲ್ಲಂತಿಲ್ಲ. ಸ್ವಲ್ಪ ಮಳೆ ಜಾಸ್ತಿ ಆಗಿದೆ, ಕಮ್ಮಿ ಆದಮೇಲೆ ನಾವು ಸಹ ಧರ್ಮಸ್ಥಳಕ್ಕೆ ಹೋಗಿ ವೀರೇಂದ್ರ ಹೆಗ್ಗಡೆಯವರಿಗೆ ನಾವು ನಿಮ್ಮ ಜೊತೆಗಿದ್ದೀವಿ, ನಾವು ನಿಮ್ಮ ಜೊತೆಗಿದ್ದೀವಿ ಅಂತ ಹೇಳಿ ಅವ್ರಿಗೆ ಧೈರ್ಯ ಕೊಡುವಂಥ ಕೆಲಸ ನಾವು ಮಾಡ್ತೀವಿ.
ಪಕ್ಷದ ಪರವಾಗಿ ಹೋಗ್ತೀರಾ ಅಥವಾ ವೈಯಕ್ತಿಕವಾಗಿ?
ನನ್ನ ವೈಯಕ್ತಿಕವಾಗಿ ಹೋಗ್ತೀನಿ ನಾನು. ನನ್ನ ವೈಯಕ್ತಿಕವಾಗಿ ನಾನೊಬ್ಬ ಧರ್ಮಸ್ಥಳದ ಭಕ್ತಾದಿಯಾಗಿ ನಾ ಹೋಗಲಿಕ್ಕೆ ಏನು ಅಭ್ಯಂತರ ಇಲ್ಲ. ನಾನು ಯಾವತ್ತೂ ಧರ್ಮಸ್ಥಳಕ್ಕೆ ವರ್ಷಕ್ಕೆ 2 ಸರಿ ಹೋಗೇ ಹೋಗ್ತೀವಿ. ಅದರಲ್ಲಿ ಈ ಸರಿ ಒಂದು ಸರಿ ವಿಶೇಷವಾಗಿ ಹೋಗೋಣ ಅಂತ ಇದ್ದೀವಿ ಅಷ್ಟೇ.
ಬಿಜೆಪಿಯವರು ಅಲ್ಲಿ ಧರ್ಮಸ್ಥಳ ಚಲೋ ಮಾಡಿದ್ರು, ಕೆಲವು ಒಬ್ಬರು ಶಾಸಕರು.
ಅವೆಲ್ಲ ನೋಡಿ ನೋಡಿ, ಅವೆಲ್ಲ ತುಂಬ ಡ್ರಾಮಾ. ಅವೆಲ್ಲ ಸುಮ್ಮನೆ ರಾಜಕೀಯವಾಗಿ ರಾಜಕೀಯ ಬಿಂಬಿಸೋಕ್ಕೋಸ್ಕರ, ತಮ್ಮ ಒಂದು ರಾಜಕೀಯ ಚಟುವಟಿಕೆಗೋಸ್ಕರ ಇವೆಲ್ಲವನ್ನು ಮಾಡುವಂಥ ಕೆಲಸ BJPಯವ್ರು ಮಾಡ್ತಾರೆ. ಇದು ಬೇಕಿತ್ತಾ? ಇವೆಲ್ಲ ಯಾಕೆ ಮಾಡಬೇಕು? ಈಗ SIT ಸ್ವಾಗತ ಮಾಡಿದಿರಿ ಅಲ್ವಾ, ಎಲ್ಲವನ್ನೂ ಮಾಡಿ. ಈಗ ವೀರೇಂದ್ರ ಹೆಗ್ಗಡೆಯವರೇ ಹೇಳಿದ್ರು SITಯಿಂದ ಸ್ವಾಗತ ಮಾಡಿದ್ವಿ ಅಂತ ಹೇಳಿದ ಮೇಲೆ ಇವ್ರದ್ದೇನು ಕತೆ ಏನು? ಯಾರೋ ದುಷ್ಟಶಕ್ತಿಗಳು ಮಾಡಿದ್ದ ನಮ್ಮ ಸರ್ಕಾರ ಮೇಲೆ ಹಾಕ್ಲಿಕ್ಕೆ ಇವ್ರಿಗೆ ಯೋಗ್ಯತೆಯೇ ಇಲ್ಲ, ಇವರಿಗೆ ಯಾವ ಯೋಗ್ಯತೆ ಇಲ್ಲ. ಅದೇ ಹೇಳ್ದಲ್ಲ, ಯಡಿಯೂರಪ್ಪನವ್ರ ಮಕ್ಕಳು ಸಿಗಂದೂರು ದೇವಸ್ಥಾನಕ್ಕೆ ಹೋಗಿ ಹುಂಡಿಯನ್ನ ಇವತ್ತು ಮುಜರಾಯಿ ಮಾಡಕ್ಕೆ ಹೋಗಿದ್ರಲ್ಲ, ಅದಕ್ಕೆ ಆವತ್ತು ಯಾರು ಕೇಳಲಿಲ್ಲ ಇವರಿಗೆಲ್ಲ. ಹಾಗೆ ಇವೆಲ್ಲ ಯಾವುದೇ ಕ್ಷೇತ್ರ ಇರಲಿ, ಯಾವುದೇ ಒಂದು ದೇವಸ್ಥಾನಕ್ಕೆ ಯಾವುದೇ ಸರ್ಕಾರ ಕೈ ಹಾಕಬಾರ್ದು ಅಂತ ಹೇಳ್ತಾ ಇದ್ದೇನೆ ನಾನು. Thank you.
ಇವತ್ತಿಂದ ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲೂ ಧರ್ಮ ಸಂರಕ್ಷಣೆ ಅಂತ ಹೊರಟಿದ್ದಾರೆ ಸರ್ ಬಿಜೆಪಿ ಅವರು, ಕರೆ ಕೊಟ್ಟಿದ್ದಾರೆ.
ನೋಡ್ರಿ, ಇವ್ರದ್ದು ಇದೇ ಸ್ವಾಮಿ, ಹರ್ಷನ್ ಕೊಲೆ ಕೇಸಿಂದ ಶುರು ಮಾಡಿದರು, ಆ ಪ್ರವೀಣ್ ಹತ್ಯೆ ಕೇಸಿಂದ ಶುರು ಮಾಡಿದರು, ಹಿಂದುತ್ವ ಅಜೆಂಡಾ ಹಿಡ್ಕೊಂಡ್ರು. ಯಾವ ಹಿಂದೂಗಳು ಸತ್ತರೆ ಸಾಕು ಅದನ್ನು ಹಿಡ್ಕೊಂಡು ಯಾರೇ ಒಬ್ಬ ಕೊಲೆ ಮಾಡಿದ್ರು ಸಹ ಕಾಂಗ್ರೆಸ್ನವ್ರು ಮಾಡಿದ್ರು ಅಂತ ಹೇಳ್ಕೊಂಡು ದೊಡ್ಡ ಪ್ರಚಾರ ಮಾಡ್ಕೊಂಡು ಬಂದರು. ನೀವು ಎಲ್ಲಿ ಬಂದ್ರಿ? 66 ಸೀಟಿ ಬಂದ್ರಿ ನೀವು. ಅಂದರೆ ಇದೆಲ್ಲ ಎಷ್ಟು ದಿನ ನಡೀತದೆ ನಿಮ್ಮ? ಇವು ಯಾವುದು ನಡೆಯೋದಿಲ್ಲ. ಸುಮ್ಮನೆ ಗೊಂದಲ ಸೃಷ್ಟಿ ಮಾಡೋದನ್ನ ಬಿಡಿ, ಗೊತ್ತಾಯ್ತಾ? ಇವ್ರಿಗೆ ಏನಾಗಿದೆ, ಏನಾದ್ರು ಪ್ಲಾನ್ ಮಾಡಿ ಮತ್ತೊಂದು ಸರಿ ಹಿಂದುತ್ವವನ್ನು ಬಳಸ್ಕೊಂಡು ರಾಜ್ಯದಲ್ಲಿ ಹೋಗ್ಬೇಕಂತ ನೀವು ಇವರಿಗೆಲ್ಲ ಪ್ಲಾನ್ ಮಾಡಿದ್ರೆ. ಯಾಕಂದ್ರೆ ನಿಮ್ಗೆ ಗೊತ್ತಲ್ಲ, ದೇವಸ್ಥಾನಗಳು ಧರ್ಮ ಇಟ್ಕೊಂಡ್ರೆ ಸಾಕು ಇವರಿಗೆ, ಅದೇ ದೊಡ್ಡ ಅಜೆಂಡಾ ಇವರಿಗೆಲ್ಲ. ಅದೆಲ್ಲವನ್ನ ಬಿಡಬೇಕು. ಅದೇ ಹೇಳ್ದಲ್ಲ, ಇವತ್ತು ಕಲ್ಗಟ್ಟು ಪ್ರಭಾಕರ್ ಭಟ್ರು ಯಾರೋ ಇದಾರಲ್ಲ, ಅವ್ರ್ಯಾರೋ ಯಾರೋ ಚರ್ಚೆನೇ ಮಾಡ್ತಾಯಿಲ್ಲ ಇದ್ರ ಬಗ್ಗೆ. ಆ ಧರ್ಮಸ್ಥಳ ಬಗ್ಗೆ ಹಿಂದೂವಾದಿಗಳು ಕೆಲವರು ಯಾರು RSS ಅವರು ಯಾರು ಇದ್ರ ಬಗ್ಗೆ ಚರ್ಚೆ ಮಾಡ್ತಾ ಇಲ್ಲ. ಚರ್ಚೆ ಮಾಡ್ತಾ ಇರೋದು ಇದೇ ವಿಜಯೇಂದ್ರ, ಅಶೋಕ್ ಅವ್ರು ಬಿಟ್ರೆ ಒಂದಿಷ್ಟು ಜನ ಇದಾರ, CT Ravi ಇಂಥವ್ರು ಬಿಟ್ರೆ ಮತ್ತೆ ಯಾರೂ ಮಾಡ್ತಾ ಇಲ್ಲ ಇದ್ರ ಬಗ್ಗೆ.
ಏನು ಭಿನ್ನ ನಿಲುವು ಇದೆಯಾ ಸರ್?
ಇರ್ಬೋದು, ಅವ್ರಿಗೇನೋ ಭಿನ್ನ ನಿಲುವು ಇರ್ಬೋದು, ಇವ್ರಿಗೆ ಯಾರು ಸಪೋರ್ಟ್ ಏನು ಅವ್ರು ಮಾಡಲಿಲ್ಲ. ಹಾಗಾಗಿ ಇವು ಯಾವುದು ಪ್ರಶ್ನೆ ಬರೋದಲ್ಲ. ಧರ್ಮಸ್ಥಳ ಧರ್ಮಸ್ಥಳ ಹಾಗೆ ಇರ್ತದೆ. Thank you very much.